Hi guys, welcome back to my channel Soundarya YouTube channel.
Asha, ಏನು ಮಾಡ್ತಾ ಇದೆಯಾ?
ಮೂಲಂಗಿ ಸಾರು ಮಾಡ್ತಾ ಇದ್ದೀನಿ.
ಮೂಲಂಗಿ ಸಾಂಬಾರ್, ಬಿಸಿ ಬಿಸಿ ಅನ್ನ.
ಹ್ಞೂ
ರಾಗಿ ತಗೊಂಬಂದಿದ್ದೀನಿ ಇವತ್ತು ಸೊಸೈಟಿಯಿಂದ. ಅದನ್ನ ಚೆನ್ನಾಗಿ ತೊಳೆದು ಆರಿಸಿ ಮಿಷಿನ್ಗೆ ಹಾಕ್ತೀನಿ, ಮುದ್ದೆ ಮಾಡಬೇಕು, ಮುದ್ದೆ ಊಟ ಮಾಡ್ಬೇಕು, ಚೆನ್ನಾಗಿರುತ್ತೆ. ಮೂಲಂಗಿ ಸಾಂಬಾರ್ ಮಿಕ್ಸಿಗೆ ಹಾಕೊಂಡಿದ್ಯಾ?
ಇನ್ನೂ ಇಲ್ಲ, ಮಿಕ್ಸಿಗೆ ಜೋಡಿಸ್ತಾ ಇದ್ದೀನಿ. ರಾತ್ರಿ ಮೂಲಂಗಿ ಸಾಂಬಾರು ಮಾಡಿ ಊಟ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಈ ವ್ಲಾಗ್ನ ನೆಕ್ಸ್ಟ್ ಡೇನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. morning ಮಮ್ಮಿ ಅಂಗಡಿಗೆ ಹೋಗಿ ಹಾಲು ಟೀ ಪುಡಿ ತೊಗೊಂಡು ಬಂದರು. ನಾವು ಯೂಸ್ ಮಾಡೋದು ನಂದಿನಿ ಹಾಲು. ಹೇಳಬೇಕು ಅಂದರೆ ನನಗೆ ನಂದಿನಿ ಮಿಲ್ಕ್, ಅದರಲ್ಲೂ ಶುಭಮ್ ಹಾಲು ಅಂತ ಬರುತ್ತೆ, ಅದರಲ್ಲಿ ಮಾಡೋ ಟೀ ಕಾಫಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಮಮ್ಮಿ ಯಾವಾಗಲೂ ನಂದಿನಿ ಹಾಲನ್ನೇ ತೊಗೊಂಡು ಬರ್ತಾರೆ, ಅದರಲ್ಲೂ ಶುಭಮ್ ಹಾಲನ್ನೇ ತೊಗೊಂಡು ಬರ್ತಾರೆ. ನೀವು ಯಾರಾದರೂ ಮನೇಲೇ ತುಪ್ಪ ತಯಾರು ಮಾಡಬೇಕು ಅಂದರೆ ಈ ಹಾಲು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಇದರಲ್ಲಿ ತುಂಬ ಕೆನೆ ಬರುತ್ತೆ. ಅದಕ್ಕೆ ಮಮ್ಮಿ ಒಂದು ಬಾಕ್ಸ್ನಲ್ಲಿ ಡೈಲಿ ಕೆನೆನ ಸ್ಟೋರ್ ಮಾಡ್ತಿದ್ದಾರೆ. ಆ ಬಾಕ್ಸ್ ಫುಲ್ ತುಂಬಿದ ಮೇಲೆ ಕೆನೆಯಿಂದ ಹೇಗೆ ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದೇ ಬ್ರ್ಯಾಂಡ್ನಲ್ಲಿ ಸ್ಪೆಷಲ್ ಹಾಲು ಅಂತ ಸಿಗುತ್ತೆ, ಆದರೆ ಅದು ನಂಗೆ ಇಷ್ಟ ಆಗಲ್ಲ, ಬಟ್ ಮಮ್ಮಿಗೆ ಇಷ್ಟ ಆಗುತ್ತೆ. ಏನು ಮಾಡ್ತಿದ್ದೀರಾ?
ಟೀ ಮಾಡ್ತಾ ಇದ್ದೀನಿ. ತಿಂಡಿ ಏನು ಮಾಡ್ಬೇಕು ನಿಂಗೆ ಇವತ್ತು?
ಟೀ ತಿಂಡಿ ಮನೇಲಿ ತರಕಾರಿ ಏನಿದೆ ನೋಡಿ ಮಾಡಿ.
ಟೊಮಟೊ ಇದೆ, ಸೋಯಾಬೀನ್ ಇದೆ.
ಸೋಯಾಬೀನ್ ಇದೆ.
ಹಾಂ, ಸೋಯಾಬೀನ್ ಅಲ್ಲೆಲ್ಲೋ ಸೋಯಾಬೀನ್ ನೀನೇ ಶಿಫ್ಟ್ ಮಾಡಿರೋದು ಆ ಜಾಗಕ್ಕೆ, ಫಿಲಪ್ ಮಾಡಿರೋದು ಸೋಯಾಬೀನ್.
ಆ ಫುಲ್ ಜೋಡಿಸಿರೋದೇ ನಾನು.
ಹಾಂ,
ಈ ಸೋಯಾಬೀನ್ ಒಂದೇ ಅಲ್ಲ ಇಕ್ಕಿರೋದು,
ಅದೇನೆ ಇಲ್ಲೆಲ್ಲ ಐತೆ, ನೀನು ಹುಡ್ಕೊಡ್ಬೇಕು.
ಅಲ್ಲೇ ಐತೆ ನೋಡು ಹಿಂದೆ ಮುಂದೆ.
ಹಾಂ, ಅದನ್ನ ಹುಡುಕೊಟ್ರೆ ನಾನು ಟೊಮಟೊ ಬಾತ್ ಮಾಡೋಣ ಅಂತ ತಿಂಡಿಗೆ.
ಮಮ್ಮಿ ಟೀ ಮಾಡಿ ಕೊಟ್ಟರು. ಹಾಗೆ morning morning ಸನ್ರೈಸ್ ನೋಡ್ತಾ ಟೀ ಕುಡಿತಾ ಎಳೆ ಬಿಸಿಲನ್ನ ತಗೊಳ್ತಾ ಇದ್ದೀನಿ. ಹೇಳಬೇಕು ಅಂದರೆ ಎಲ್ಲರೂ ಆದಷ್ಟು ಬೆಳಿಗ್ಗೆ ಬೆಳಿಗ್ಗೆ ಬರುವಂತಹ ಬಿಸಿಲನ್ನು ತಗೋಬೇಕು. ಯಾಕಂದರೆ ಅದರಿಂದ ನಮಗೆ ವಿಟಮಿನ್ ಡಿ ಸಿಗುತ್ತೆ. ಇದರಿಂದ ಎಷ್ಟು ಆರೋಗ್ಯ ಸಮಸ್ಯೆಗಳನ್ನ ನಾವು ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀವೆಲ್ಲರೂ morning eight ಓ ಕ್ಲಾಕ್ ಒಳಗೆ ಬರುವಂತಹ ಬಿಸಿಲನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಗಾಯ್ಸ್, ಈ ರಂಗೋಲಿನ ನಾನೇ ಬಿಟ್ಟಿದ್ದು, ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ.
Guys, ನಮ್ಮ ಅಮ್ಮ ಏನು ಮಾಡ್ತಿದ್ದಾರೆ ಬನ್ನಿ ನೋಡೋಣ. ಏನು ಮಾಡ್ತೀರಾ ಮಮ್ಮಿ?
ತಿಂಡಿ ಮಾಡ್ತಾ ಇದ್ದೀನಿ, ಕಾಂಕ್ರೀಟ್
ಉಪ್ಪಿಟ್ಟು.
ಉಪ್ಪಿಟ್ಟು.
ಓಕೆ ಗಾಯ್ಸ್, ನನಗೆ ಉಪ್ಪಿಟ್ಟು ಇಷ್ಟ ಇಲ್ಲ, ಆದರೂ ಮಾಡ್ತೇನೆ ನೋಡೋಣ ಹೆಂಗಿರುತ್ತೆ. ಮೊಸರು ಇದೆಯಾ ಜೊತೆಗೆ?
ಮೊಸರಿಲ್ಲ, ನೀನು ತಗೊಂಡ್ಬರ್ಬೇಕು ಹೋಗಿ ಅಂಗಡಿಗೆ. ಹೋಗ್ತೀಯಾ ಅಂಗಡಿಗೆ? ಇಲ್ಲೇ ಇದೆ ಅಂಗಡಿ. ಚಿಂತೆ ಮಾಡ್ತಾಳೆ. ಅಂಗಡಿ ಪಂಗಡಿಗೆಲ್ಲ ಹೋಗಲ್ಲ ಅವಳು.
ಹೋಗ್ತೀರಿ ಗಾಯ್ಸ್. ಅದೇ
ಅಂಗಡಿಗೆಲ್ಲ ಹೋಗ್ಬೇಕಾದ್ರೆ ಬೋರು ಆಶಂಗೆ.
ಉಪ್ಪಿನಕಾಯಿ ಆಯ್ತಾ?
ಹಾಂ, ಉಪ್ಪಿನಕಾಯಿ ಐತೆ.
ಉಪ್ಪಿನಕಾಯಿ ಸಾಕು. ಜೋಡಿಸಿದ್ದೀರಾ ಎಲ್ಲ?
ಹ್ಞೂ, ಮಾಡಿದೆ. ಉಪ್ಪಿನಕಾಯಿ ಸಾಕಾ?
ಹ್ಞೂ, ಮೊಸರು ಇಲ್ವಲ್ಲ ಇನ್ನೇನು, ಉಪ್ಪಿನಕಾಯಿ ತಿನ್ನೋದು. ನನಗೆ ಆಲ್ಮೋಸ್ಟು ಉಪ್ಪಿಟ್ಟು ಜೊತೆ ಮೊಸರು ಇಷ್ಟ ಆಗುತ್ತೆ. ಉಪ್ಪಿನಕಾಯಿ ಆಪ್ಷನಲ್ ಅದು. ಮೊಸರು ಇಲ್ಲ ಅಂದರೆ ಉಪ್ಪಿನಕಾಯಿ ತಿಂತೀನಿ. ಬಟ್ ಉಪ್ಪಿಟ್ಟು ಮೊಸರು ಅಂದರೆ ಸ್ವಲ್ಪ ತಿನ್ಬೋದು. ಮೊದಲೇ ನಂಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಬಟ್ ಹಂಗೂ ತಿನ್ನಲೇಬೇಕಪ್ಪ ಅನಿವಾರ್ಯ ಅಂದರೆ ಮೊಸರು ಇದ್ದರೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ತಿಂತೀನಿ. ಉಪ್ಪಿಟ್ಟು ಜೊತೆ ಉಪ್ಪಿನಕಾಯಿ ಇಲ್ಲ ಮೊಸರು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಕಾಂಬಿನೇಷನ್ ಕಮೆಂಟ್ ಮಾಡಿ.
ಓಕೆ ಗಾಯ್ಸ್, ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, don't forget to subscribe to my channel, share to your friends and family members. Thank you for watching.